ಈ ಸತಿ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಸುಗಮ ಟ್ರಾವೆಲ್ಸ್ ಗಾಡಿನ we are L ಬಿಟ್ಟು ಮಾಡಿದ್ದು. ಯಾರೋ ಹೇಳಿದರು ಹುಬ್ಳಿ ಹತ್ರ ವಸಂತ ಅವ್ರ ಊರಿಗೆ ಕರುಗಳು ಕೊಟ್ಟಿದ್ದೀವಿ ಅಂದಿದ್ದಕ್ಕೆ ಅವರು ನಂಬಿರಲಿಲ್ಲ. ಇವತ್ತು ಹುಬ್ಳಿಗೂ ಇಲ್ಲಿಗೂ ಇಪ್ಪತ್ತೈದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಂತೆ, ಧಾರವಾಡ ಜಿಲ್ಲೆಗೆ ಬರುತ್ತಂತೆ. ಇಲ್ಲಿಗೆ ಬಂದಾಗ ಖುಷಿಯಾಗಿದ್ದೇನೆಂದರೆ ನಮ್ಮ ಕ್ರೀಡೆ ಕಬಡ್ಡಿ ಕ್ರೀಡೆಯನ್ನು ಇವತ್ತು ಎಷ್ಟು ಚೆನ್ನಾಗಿ ಹುಡುಗರುಗಳು ಆಡ್ತಿದ್ದಾರೆ ಅಂದರೆ ನೈಟ್ ಪೂರ್ತಿ ತುಂಬ ಒಂದು ಖುಷಿ ಆಗುತ್ತೆ.
ಬೆಟದೂರು ರೆಡಿ ಇರಬೇಕು ಮುಂದಿನ ತಯಾರಿ. ಹಂಚನಾಳ ಮೂರು, ಕುಂದಗೋಳ ಜೀರೋ.
ತಿಮ್ಮಾಪುರ ಬೆಟದೂರು ಟಾಸ್ ಬರ್ರಿಪ್ಪ ಕ್ಯಾಪ್ಟನ್. ತಿಮ್ಮಾಪುರ ಬೆಟದೂರು.
ಹೇಳಿ ಶರತ. ಹಾಂ, ಬೆಳಗ್ಗೆ ಬಂದೆ ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆ ಬಂದ ತಕ್ಷಣ ಖುಷಿಯಾಗಿದ್ದೇನು ಗೊತ್ತಾ, ಆ ಊರಲ್ಲಿ ಇವತ್ತು ಕಬಡ್ಡಿ ಟೂರ್ನಿಮೆಂಟ್ ಇಟ್ಕೊಂಡವ್ರೆ ನೈಟೆಲ್ಲ. ಹಳ್ಳಿ ಮಕ್ಕಳು ಕಬಡ್ಡಿ ಟೂರ್ನಿಮೆಂಟಲ್ಲಿ ಹೆಂಗೆ ಆಡ್ತಾರೆ ಅನ್ನೋದನ್ನು ಒಂದು ವೀಡಿಯೋ ಮಾಡ್ತಾ ಇದ್ದೀನಿ.
ಐದು ಎರಡು.
ಭರ್ಜರಿ ಆಟ ಆಡ್ತಾರೆ ಮಾತ್ರ.
Last three minutes.
ಇವತ್ತೆಲ್ಲ ಮೇಲಿರೋರೆಲ್ಲರೂ ಇಂಡಿಯನ್ ಟೀಮಲ್ಲಿ ಆಟ ಆಡ್ತಿರೋರು ಯಾರು ಅಂತ ಕೇಳಿದ್ರೆ ಅದೇ ಅಲ್ಲಿ ಮ ಗಲ್ಲಿ ಗಲ್ಲಿಯಲ್ಲಿ ಆಟ ಆಡ್ಕೊಂಬಂದಿರ್ತಕ್ಕಂಥ ಹಳ್ಳಿ ಮಕ್ಕಳೇ, ಹೊರಗ್ನವ್ರು ಯಾರೂ ಇಲ್ಲ. ಏನಿಲ್ಲಪ್ಪ.
ಹಾಂ, ನೀನು ಬರತ್ತಿ ತೋರಿ.
ಮೇನ್ ಅವರೇ ಬರಬೇಕಾಗಿರೋದು.
ಏ, ನೀನು ಈ ಕಡೆ ಬಾ.
ನಿನ್ನೆ ರಾತ್ರಿ ಆಡಿರೋ ಕಬಡ್ಡಿ ಮ್ಯಾಚ್ಗೆ ಅಧ್ಯಕ್ಷರು ಇವರು.
ಏ, ಪಲಾವಿನ ಅಧ್ಯಕ್ಷರು ಅವ್ರು.
ಬಂದರೆ ಸಂಪ್ ಮಾಡಿ.
ಬಂದ್ಬಿಟ್ಟಿವಿ ನಾವು ಇವ್ರ ಕೂಟಾಗ ಅಲ್ಲಿ ನೀವು.
ಏ ಮಾಲಕ್ರ, ಇನ್ನೊಂದು ಸ್ವಲ್ಪ ಮುಂದೆ ಬರ್ರಿ, ವಿಡಿಯೋದಾಗ ಬರತ್ತಿಲ್ಲ.
ಲಪಾಟಿ ಏರ್ಸ್ಬೇಕ ಬೇಡ ನಾಗಪ್ಪ, ಕಲನ್ ಹೊಟ್ಟೆ ಬರ್ತದ ಬರೀ. ಏ ನೆಟ್ಗೆ ಹಿಡ್ಕೊರಿ,
ಸ್ನೇಹಿತರೆ, ಇವನ್ ಜೊತೆ ಕರೆ ಎತ್ತುಗಳನ್ನ ಇದು ಕೊಂಬಾಡಿದ್ದೀನಿ. ಅಂದರೆ ಕೊಂಬಿದ್ದಿದ್ದ ಪರಿಸ್ಥಿತಿ ತೋರಿಸಿದ್ದೀನಿ. ಇವರು ಇಲ್ಲಿ ಗೆಡ್ಡೆ ಹೊಡೆಯೋದು ಬೇಡ ಅಣ್ಣ, ನಾವು ತುಂಬ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಹೋಗೋಣ ಹಂಗೇನೆ. ನೋಡ್ತಾ ಇರ್ಬೋದು, ಬಾಣ ಹಂಗೇನೆ ಜಾಯ್ನ್ ಆಗಿಬಿಟ್ಟಿರುತ್ತೆ. ಅದನ್ನು ಬೆಂಡು ತೆಗೆದು ಕೆಲಸ ಮಾಡಿದ್ದೀವಿ, ನೋಡ್ತಾ ಇರ್ಬೋದು. ಅದರ ಹಳೆ ವಿಡಿಯೋ ಕೂಡ ನಾನು ತೋರಿಸಿರ್ತೀನಿ.
ರವಿ ಮರ್ಬೋದಂತಣ್ಣ,
ಹಾಂ, ಗಟ್ಟಿಯಾಗಿ ಹೇಳಬೇಕು, ನಾವು ರೈತರು, ದೇಶಕ್ಕೆ ಅನ್ನ ಹಾಕೋರು, ಸರಿನಾ? ಸಾವಿರಾರು ಜನಕ್ಕೆ ಅನ್ನ ಬೆಳೆದು ಕಳಿಸ್ತೀವಿ, ನಾವು ಅನ್ನ ತಿಂದಿರ್ತೀವಲ್ವ, ಗಟ್ಟಿಯಾಗಿ ಹೇಳಬೇಕು ನಮ್ಮ ತಾಕತ್ತಿದೆ ಅಂತ, ಸರಿನಾ? ಓಕೆ, ನಿಮ್ದು ಯಾವ ಊರು?
ಜಿಗಳೂರಣ್ಣ.
ಜಿಗಳೂರು. ಯಾವ ಹೋಬ್ಳಿಗೆ ಬರುತ್ತೆ?
ಇದು ಕುಂದಗೋಳ ತಾಲೂಕು ಬರ್ತಣ್ಣ.
ಕುಂದಗೂರು ತಾಲೂಕು, ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲೆ, ಜಿಗಳೂರು.
ಕುಂದಗೋಳ ಕುಂದಗೋಳ ಧಾರವಾಡ ಜಿಲ್ಲಾ ಅಣ್ಣ. ಜಿಗಳೂರು ಗ್ರಾಮ.
ಓಕೆ ಅಣ್ಣ, ಈಗ ನಿಮ್ಮ ಕಡೆ ಈ ಹಳ್ಳಿಕಾರ್ ತಳಿಗಳು ಇದೆಯಾ?
ಹಳ್ಳಿಕಾರ್ ತಳಿ ಕಡಿಮೆ ಅಣ್ಣ. ಆ ಕಡೆ ಸೀಮಿಂದ ತಂತಂದು ಬಂದಿದ್ದಾವಣ್ಣ.
ನಮ್ಮ ಕಡೆ ಬೇರೆ ಹೊರಗಡೆ ಸೀಮೆಯಿಂದ ತಂದು ಇಲ್ಲಿ ಸಾಕಾಟ ಮಾಡ್ತೀರಾ?
ಹಾಂ, ಸಾಕಾಟ.
ಏನು ಪರ್ಪಸ್ಗೋಸ್ಕರ ನೀವು ಸಾಕಾಟ ಮಾಡೋದು? ಏನು ಪರ್ಪಸ್ಗೆ, ಏನು ಕೆಲಸಕ್ಕೋಸ್ಕರ ತೊಗೊಂಬರ್ತೀರಾ?
ಹಾಂ, ಕೆಲ್ಸಕ್ಕೋಸ್ಕರ ಅಣ್ಣ.
ಏನು ಕೆಲಸ ಮಾಡ್ತೀರಾ?
ಇದು ಹೊಲ ಉಳೋದು, ವ್ಯವಸಾಯ ಮಾಡೋದು, ಜಾತ್ರೆಗೆ ಎಲ್ಲ ಯೂಸ್ ಮಾಡ್ತೇವಣ್ಣ.
ಹಾಂ, ಎಲ್ಲದಕ್ಕೂ ಯೂಸ್ ಮಾಡ್ತೀರಾ. ಅಂದರೆ ಚೆನ್ನಾಗಿ ಹೋಗ್ತವಾ?
ಚೆನ್ನಾಗಿ ಹೋಗ್ತಾವಣ್ಣ,
ಅಂದರೆ ಇಲ್ಲಿ ಭೂಮಿಗೆ ನಮ್ಮ ದನ ಹೊಂದ್ಕೊಂತವ?
ಹೊಂದ್ಕೊಂತಾವಣ್ಣ.
ಹೊಂದ್ಕೊಂತವೆ. ನೀವು ಈ ಕಡೆ ಯಾವ ಜಾತ್ರೆ ಮಾಡ್ತೀರಾ?
ನಮ್ಮದು ಫೇಮಸ್ ಅಂದರೆ ಶಿಸ್ನಾಳ್ ಜಾತ್ರೆ.
ಜಾತ್ರೆ ಶಿಸ್ನಾಳ್ ಜಾತ್ರೆ ಮಾಡ್ತೇವಣ್ಣ.
ಶಿಸ್ತಾಳ ಜಾತ್ರೆ.
ಹಾಂ, ಫೇಮಸ್ ಅಂದರೆ ಅದೇ ಶಿಸ್ನಾಳ್ ಜಾತ್ರೆ. ಅದು ಬಿಟ್ಟರೆ ಹೊಳ್ಳಿ ಉಳುವಿ, ಯಲ್ಲಮ್ಮ ಗುಡ್ಡ, ಅದೇ ಅದೇ ಥರ ಎಲ್ಲ ಮಾ ಜಾತ್ರೆಯನ್ನು ಮಾಡ್ತಾರೆ.
ಓಕೆ, ಒಟ್ಟಿನಲ್ಲಿ ಇಲ್ಲಿ ಆಗ್ತಕ್ಕಂಥ ಎಲ್ಲ ಜಾತ್ರೆಗಳಿಗೂ ರೈತರು ಹೋಗ್ತಾರೆ.
ಹಾಂ, ಹೋಗ್ತಾರೆ ಹೋಗ್ತಾರೆ.
ಹೋಗ್ತಾರಣ್ಣ.
ಓಕೆ, ಇವಾಗ ನೀವು ಅಲ್ಲಿಂದ ತೊಗೊಂಬಂದು ಇಲ್ಲೆಲ್ಲ ವ್ಯವಸಾಯ ಮಾಡ್ತಿದ್ರಲ್ಲ, ಇಲ್ಲಿನ ಜನಗಳು ಸುಮ್ಮನೆ ನಮ್ಮ ತಳಿನ ಬಿಟ್ಟು ಯಾವುದೋ ಇನ್ನೊಂದು ತಳಿನ, ದೇಶೀಯ ತಳಿಯನ್ನು ತಂದು ಮಾಡ್ತಿದ್ದಾರೆ ಅಂತ ಏನಾರ ನಿಮ್ಮನ್ನು ಒಂಥರ ಇದು ಮಾಡಿದಾರಾ
ಹ್ಞೂ, ಕೇಳ ಅಂತಾರಣ್ಣ, ಅಂತಾರೆ.
ಅಂತಾರ?
ಇಲ್ಲೇ ಸಿಗ್ತಾವ, ಅಷ್ಟು ದುಡ್ಡಿಗೆ ಹೋಗಿ ಅಲ್ಲೇ ಯಾಕೆ ತರ್ತಾರ ಅಂತೇಳಿ ಅಂತಿರ್ತಾರಣ್ಣ, ಅಂತಿರ್ತಾರೆ.
ಹಾಂ, ಅಂತಿರ್ತಾರೆ. ಓಕೆ, ಅದಕ್ಕೆಲ್ಲ ನೀವೇನು ತಲೆ ಕೆಡಿಸ್ಕೊಳ್ಳಲ್ಲ ಹಾಗಾದರೆ.
ತಲೆ ಕೆಡ್ಸ್ಕೊಳ್ತಾನ.
ಓಕೆ, ಇದಕ್ಕೆಲ್ಲ ಏನು ತಿಂಡಿ ಕೊಡ್ತೀರಾ?
ಇದಕ್ಕೆ ಸೇವಗಣಣ್ಣ, ಮೆಕ್ಕೆಜೋಳದ ನುಚ್ಚು, ಹಿಂಡಿ, ಸೋಯಾಬೀನ್ ಹೊಟ್ಟು ಎಲ್ಲ ಕೊಡ್ತೇವಣ್ಣ.
ಹಾಂ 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 ಎಲ್ಲ ಕೊಡ್ತೀರಾ. ನಮ್ಮ ಅಲ್ಲಿಂದ ಬಂದಂಥ ದನಗಳು ಇಲ್ಲಿಗೆ ಹೊಂದ್ಕೊಳಕ್ಕೆ ಎಷ್ಟು ದಿನ ತೊಗೋತವೆ?
ಭಾಳ ಅಂದ್ರೆ ಒಂದು ಅವರ್ ಒಂದು ತಿಂಗಳ ತೊ ಟೈಮ್ ತೊಗೊಂತವಣ್ಣ.
ಒಂದು ತಿಂಗಳು ಟೈಮ್ ತೊಗೊತವೆ. ಆಮೇಲೆ ಹೊಂದ್ಕೊತವೆ.
ಹ್ಞೂ
ಈ ಹುಲ್ಲು, ಈ ನೀರು, ಈ ಮೇವುಗಳಿಗೆ, ತಿಂಡಿಗೆ ಹೊಂದ್ಕೊತವೆ, ಏನೂ ತೊಂದರೆ ಏನಿಲ್ಲ.
ಹ್ಞೂ ಇಲ್ಲ ಅಣ್ಣ. ಒಂದು
ಓಕೆ, ಇವಾಗ ನೀವು ಅಲ್ಲಿಂದ ತೊಗೊಂಬಂದಿದ್ದೀರಾ, ಇಲ್ಲಿ ಕಟ್ಟಿದ್ದೀರಾ, ಎಲ್ಲ ಮಾಡ್ತಿದ್ದೀರಲ್ಲ, ನಿಮಗೆ ಇದ್ರ ಬಗ್ಗೆ ಯಾಕಿಷ್ಟು ಈ ಹಳ್ಳಿಕಾರನ್ನೇ ತಂದು ಸಾಕಬೇಕು ಅನ್ನೋದು ನಿಮಗೆ ಇಷ್ಟ?
ಮೊದಲಿಗೆಲ್ಲ ಸ ನೋಡುತ್ತಾ ಇದ್ರೆ ಕಗ್ಗದ ಒಂದು ಜವಾರಿ ಟ ಇದು ಇದ್ವು ಅಣ್ಣ ನಮಗೂ.
ಹಾಂ,
ಅಲ್ಲೆಲ್ಲ ನೋಡ್ತಾ ಜಾತ್ರೆಗೆ ಅದು ಅಂತಂದ್ರೆ ಹಳ್ಳಿ ಕಾರ್ ನಾವು ತಂದು ಕಟ್ಬೇಕನ್ನುವಂಥ ಅದು ಒಂದು ಇದು ಇತ್ತು ಅಣ್ಣ, ಹವ್ಯಾಸ ಇತ್ತು.
ಓಕೆ. ಇವಾಗ ಅಲ್ಲಿಂದ ನನ್ನನ್ನು ಕರೆಸಿ ಕೊಂಬು ಮಾಡಿಸಿದ್ರಲ್ಲ, ಏನು ಪರ್ಪಸಿಗೆ ಕೊಂಬು ಮಾಡಿಸಿದ್ರಿ?
ಒಂದು ವರ್ಷ ಆಯ್ತಣ್ಣ ನಿಮ್ಮನ್ನು ಕರೆಸ್ಬೇಕು ಮಾಡಿಸ್ಬೇಕು ಅಂತೇಳಿ ನಮಗೆ. ಆದ್ರೂ ನೀವು ಟ್ರೈ ಮಾಡಿದ್ವಿ, ನೀವು ಬರಕ್ಕೆ ಆ ಚಾನ್ಸ್ ಆಗಲಿಲ್ಲ. ಈಗ ಬಂದಿರಿ, ಈಗ ಕಾಲ್ ಮಾಡಿಸಿ ಭಾಳ ಖುಷಿ ಆಯ್ತು ನಮ್ಗೆ.
ಖುಷಿ ಆಯಿತಾ? ಸಂತೋಷ ಆಯಿತಾ? ಹೋಗಲಿ, ಕೊಂಬೆಲ್ಲ ಇವಾಗ ನಿಮಗೆ ಸರಿ ಅಂತ ಅನಿಸಿದೆಯಾ?
ಕರೆಕ್ಟ್ ಸರಿ ಅಣ್ಣ,
ಮೊದಲಿದ್ದಂಥ ಪರಿಸ್ಥಿತಿಗೂ ಇವಾಗಿರೋದಕ್ಕೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ಆಗಿದೆ ಅಣ್ಣ,
ಆಗಿದೆಯಾ? ಓಕೆ. ಈಗ ನೋಡ್ತಿರ್ತಕ್ಕಂಥ ನಮ್ಮ ರೈತರು ಇಲ್ಲೇ ಅಕ್ಕಪಕ್ಕ ಲೋಕಲ್ ಅವರು ಇರ್ತಾರೆ, ಹೊರಗಿನವರು ಇರ್ತಾರೆ. ಯಾರಾದರೂ ಈ ಎತ್ತುಗಳನ್ನ ಬೇಕು ಅಂತ ಕೇಳಿದ್ರೆ ಕೊಡ್ತೀರಾ ನೀವು?
ಕೊಡ್ತೀವಿ ಅಣ್ಣ.
ನಿಮ್ಮ mobile number?
Six three six two one three four three nine two nine two.
Six three six two one three four three nine two. ನೋಡಿ ಸ್ನೇಹಿತರೆ, ಇವರು ಮೊಬೈಲ್ ನಂಬರ್ ಇದು. ಅಣ್ಣ, ಅಲ್ಲಿ ಏನಾಗವೆ? ಇದು ಒಂದು ಯಾವುದೋ ನೋಡಿದೆ, ಯಾರಲ್ಲಿತ್ತು?
ಇದೊಂದು ಅದು ಆರಲ್ಲಿದೆ ಅಣ್ಣ, ಇದು ಕಡೆಯಲ್ಲಿ ಅಲ್ಲಿ ಹಚ್ಚಿದ್ದೆ ಅಣ್ಣ.
ಓಕೆ, ನೋಡಿ ಸ್ನೇಹಿತರೆ, ಇದು ಒಂದು ಆರಲ್ಲೂ ಒಂದು ಕಡೆಗೆ ಬಿದ್ದಿದೆ. ಕೆಲಸದಲ್ಲಿ ಮಾತ್ರ ನಂಬರ್ ಒನ್ನು ದನಗಳು, ನಿಜ ಹೇಳಬೇಕು ಅಂದರೆ. ಯಾಕೆಂದರೆ ನಾನು ಅವರು ಬಂದಾಗ ಗಾಡಿ ಕಟ್ಕೊಂಬಂದರು ನೋಡಿದೆ, ತುಂಬ ಒಂದು ಖುಷಿ ಆಯಿತು. ಯಾಕೆಂದರೆ ವ್ಯವಸಾಯ ಮಾಡೋದು ಎಲ್ಲರೂ ಅಷ್ಟು ಈಸಿ ಅಲ್ಲ. ಯಾಕೆಂದರೆ ನಮ್ಮ ದನಗಳು ಅಲ್ಲಿಂದ ತೊಗೊಂಬಂದು ಇಲ್ಲಿ ವ್ಯವಸಾಯ ಮಾಡಿ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ತೋರಿಸ್ತೀನಿ ಅವರ ಟೀಮ್ ಹೇಗಿದೆ, ಅವರ ಊರಲ್ಲಿ ಇಷ್ಟೊತ್ತಲ್ಲಿ ರಾತ್ರಿ ಒಳಗಡೆ ನಾವು ಕೊಂಬಾಡ್ತಾಯಿದ್ದೀವಿ ಅಂದರೆ ಎಷ್ಟು ಜನ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅಂತ. ಹಾಗೇನೆ ಅಣ್ಣ, ಈಗ ನೀವು ನಿಮ್ಮೂರಲ್ಲಿ ದನ ಕರುಗಳನ್ನು ಕಟ್ತಾ ಇದ್ದೀರಾ, ಜಾಸ್ತಿಯಾಗಿ ಯಥೇಚ್ಛವಾಗಿ ನಿಮ್ಮಲ್ಲಿ ಇರ್ತಕ್ಕಂಥ ತಳಿ ಯಾವುದು?
ಈಗ ಮೀಡಿಯಮ್ ಅಂದರೆ ಹಳ್ಳಿಕಾರ, ಅದರಲ್ಲೇ ಜಾತಿ ಬೇರೆ ಬೇರೆ ಮೂಡ್ಲ ಅಂತ ಕಟ್ತಾರೆ.
ಓಕೆ, ಆ ಥರ. ಈಗ ಆ ಹಳ್ಳಿ ಆ ದನಗಳನ್ನು ದೇಶೀಯ ತಳೀಲಿ ಕಟ್ತಾ ಇರೋದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು ನಿಮಗೆ
ಇದು ನೋಡಲಿಕ್ಕೆ ಚಂದ, ನೋಡಲಿಕ್ಕೆ ಚಂದ, ಖುಷಿ, ಒಳ್ಳೆ ಮುಗ್ಧ ಮನುಷ್ಯನ ಒಂದು ಇದು ಕಾಣ್ತದೆ.
ನೋಡಲಿಕ್ಕೆ? ಆ ಥರ.
ಹಾಂ
ಓಕೆ, ನಿಮಗೆಲ್ಲವೂ ಹೊಂದ್ಕೊತವ?
ಹಾಂ ಹೊಂದ್ಕೊಂತ
ಓಕೆ, ಹಾಗಾದರೆ ನಿಮಗೇನು ತೊಂದರೆ ಏನಿಲ್ಲ, ಈ ದನಗಳನ್ನು ಇಲ್ಲಿ ಸಾಕಾಟ ಮಾಡ್ಬೋದು. ಅಲ್ಲ, ಮುಂದಿನ ದಿನಗಳಲ್ಲಿ ಒಂದೊಂದು ಹೆಣ್ಣಸುಗಳನ್ನ ತಂದು ಯಾಕೆ ಸಾಕಬಾರ್ದು ನೀವು ಈ ಹಳ್ಳಿಕಾರ ದನಗಳನ್ನ?
ಅದು ಫ್ಯೂಚರಲ್ಲಿ ಒಳ್ಳೆ ನಿರ್ಧಾರ ಮಾಡಬೇಕು.
ಮಾಡಬೇಕು. ದಯವಿಟ್ಟು ನೀವು ಹುಡುಗರುಗಳು ಸಪೋರ್ಟ್ ಮಾಡಿಕೊಂಡು ಎಲ್ಲ ಫ್ರೆಂಡ್ ಸರ್ಕಲ್ಲೂ ಒಂದೊಂದು ಆಕಳು ಕರುನ ನೀವು ಅಲ್ಲಿಂದ ತೊಗೊಂಬನ್ನಿ. ಸೊ ನೀವು ಯಾವಾಗಾದರೂ ಬನ್ನಿ, ನಾನಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ದಯವಿಟ್ಟು ಆದಷ್ಟು ಒಂದೊಂದು ತೊಗೊಂಬಂದು ಕಟ್ಟಿ.
ಯಾರಾದರೂ ಒಂದು ಇಪ್ಪತ್ತು ಕರ ಕಟ್ಟಿದರೆ ಒಂದು ಓರಿನ ಅಲ್ಲಿಂದ ನಾನು ಹಾಕಿ ಕಳಿಸ್ತೀನಿ. ಒಂದು ಲೆವೆಲ್ಗಿರುವಂಥದ್ದು, ದೊಡ್ಡ ಲೆವೆಲ್ಗಿಲ್ಲ ಅಂದ್ರೂ ಇಲ್ಲಿ ಒಳ್ಳೆ ಒಂದು ಹೆಸರನ್ನು ಮಾಡ್ತಕ್ಕಂಥ ರೀತಿಗೆ ಮದ್ ಅದನ್ನು ಮುಂದುವರಿಸ್ಕೊಂಡು ನಾವು ಹೋಗೋಣ, ಸರಿನಾ? ಓಕೆ ಅಣ್ಣ, ಇವಾಗ ನಿಮಗೆ ಖುಷಿ ಆಗಿದೆ, ಖುಷಿ ಆಯಿತು, ಏನು ತೊಂದರೆ ಏನಿಲ್ಲ ತಾನೇ?
ಖುಷಿಯಾಗಿದೆ ಅಣ್ಣ. ಇಲ್ಲ.
ಹಾಂ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಕಾಟಾಪುರ ಅಂತ.
ಓಕೆ
ನಮ್ಮದು ಕುಂದಗೋಳ ತಾಲೂಕು ಜಿಗಳೂರು ಗ್ರಾಮ ಅಂತ.
ಓಕೆ, ಎಲ್ಲ ಒಂದೇ ಗ್ರಾಮದವರು.
ಆ ಒಂದೇ ಗ್ರಾಮದವ್ರು.
ಓಕೆ, ಈಗ ಇದಕ್ಕೂ ಮುಂಚೆ ಕೊಂಬನ್ನು ಕ್ಲೀನ್ ಮಾಡ್ದಿರ ಒರಿದಿರ ಹಾಗೆ ಕೊಂಬು ಮುರಿದಿದ್ರು, ಯಾರದು?
ಹೌದು, ಇಲ್ಲೇ ಹಾವೇರಿ ಸೈಡ್ನವರು ಸೈಡ್ನವ್ರು ಅಂತ.
ಓಕೆ,
ಅವರು ಕೊಂಬು ಬಂದು ಕಸೆ ಮುರಿದಿದ್ರು.
ಹಾಂ,
ಮುರಿದು ಮತ್ತು ಇಲ್ಲಿ ಇಲ್ಲಿಂದ ಹಿಂಗೆ ಕಟ್ಟಿ ಜಗ್ಗಿ ಕಟ್ಟಿದು ಮಾಡಿದ್ರು. ಅದು ಮತ್ತು ಏನೋ ಸರಿಯಾಗಿ ಗಟ್ಟಿ ಕುಂತಿದ್ದಿಲ್ಲ, ಮತ್ತು ಹೆಂಗಿದ್ದಿದ್ದು ಹಿಂದೆ ಹೋಗಿತ್ತು.
ಓಕೆ, ಹಾಂ
ಆಮೇಲೆ ಮತ್ತೆ ನೀವು ಬರ್ತೀರಿ ಅನ್ನೋದು ಗೊತ್ತಾಗಿಂದಾಗ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಬಂದು ಇದು ಇಲ್ಲೆಲ್ಲ ಮಾಡಿದ್ದು ನೋಡಿದ ಮೇಲೆ ನಮಗೂ ಭಾಳ ಚಲೋ ಅನ್ನಿಸ್ತು.
ಹಾಂ,
ಅದಕ್ಕೆ ಹಿಂಗಾಗಿ ನಮ್ಮದು ಒಂದು ಮಾಡಿಸುವ ಅಂತೇಳಿ ನಿಮ್ಮ ಕಡೆ ಮಾಡಿಸಿದ್ವಿ ಸರ್.
ಓಕೆ, ತುಂಬ ಖುಷಿ ಆಯಿತಾ?
ತುಂಬ ಖುಷಿ ಆಯ್ತು ಸರ್.
ಯಾಕೆ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಆದ ಮೊದಲನೇ ದಿನ ನಿಮ್ಮೂರಿಂದನೇ ಎಲ್ಲ ಜನ ಬಂದಿದ್ದು ಕರುಗಳು ತುಂಬ್ಕೊಬರೋಕ್ಕೆ.
ಹೌದು
ಅದರಲ್ಲಿ ನಾನು ಕೊಟ್ಟಿರೋ ಕರುಗಳಲ್ಲಿ ಇವತ್ತು ನಿಮ್ಮ ವಸಂತ ಗೌಡನ ಹತ್ರ ಇರ್ತಕ್ಕಂಥ ಓರಿ ಇದೆಯಲ್ಲ, ಆ ಓರಿ ಕೊಂಬು, ಈ ಮಖ, ಈ ಕೊಂಬು ಎರಡೂ ಒಂದಿಗೆ ಹೋಲಿಕೆಯಲ್ಲಿ ನಿಂತಿರೋದು, ಸರಿನಾ?
ಹೌದು
ತುಂಬ ಒಂದು ಖುಷಿ ಪಡ್ತಾರೆ ನಮ್ಮ ತೋಟದ ಮನೆ ನಾಗರಾಜಣ್ಣ. ಈಗ ಇವತ್ತು ಆ ಓರಿನ ವೀಡಿಯೋ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಪಡ್ತಾರೆ, ಸರಿನಾ? ಓಕೆ, ಇದು ನೀವು ಏನು ಪರ್ಪಸ್ಗೆ ಸಾಕೊಂಡಿರೋದು ಒಂಟಿ, ಅಥವಾ ಇದ್ರ ಜೊತೇಲಿ ಏನಾರು ಇದೆಯಾ ಇನ್ನೊಂದು?
ಸರ್. ಇಲ್ಲ, ನಮ್ಮ ಇನ್ನೂ ಎರಡು ಇದ್ದಾವೆ ಸರ್.
ಹಾಂ,
ಇದು ನಮ್ಮ ಮನೆಯಲ್ಲೇ ಹುಟ್ಟಿದ್ದು.
ಮನೆಯಲ್ಲೇ ಹುಟ್ಟಿದ್ದು.
ಹಾಂ, ಮನೆಯಲ್ಲೇ ಹುಟ್ಟಿದ್ದು.
ಹ್ಞೂ,
ಹೀಗಾಗಿ ಸಾಕೊಂಡು ಇದು ನಮ್ಮ ಮನೆಗೆ ಯೂಸ್ ಆದ್ರೆ ಮನೆಗೆ ಇದು ಮಾಡ್ತೇವೆ, ಇಲ್ಲ ಅಂದ್ರೆ ನಮ್ಗೆ ಈಗ ಹೆಂಗಿದ್ರು ಎರಡು ಆಲ್ರೆ ಆಲ್ರೆಡಿ ಇದ್ದಾವೆ.
ಹಾಂ,
ಹಾಗೆಲ್ಲ ನಮ್ಮ ಇದಕ್ಕದು ಬಂತ ರೇಟಿಗೆ ಅದು ಬಂದಾಗ ಕೊಟ್ಟ ಕೊಡ್ಬೇಕಂತೇಳಿ ಇದು ಮಾಡಿದ್ವಿ, ಕೊಡ್ತೀವಿ.
ಕೊಡ್ತೀರಾ? ಓಕೆ, ನಿಮ್ಮ mobile number?
Eight one five two eight five double seven four three.
Eight one five two eight five double seven four three. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಲ್ಮೋಸ್ಟಲ್ಲೂ ಎಲ್ಲ ಕರುಗಳಿಗೆ ಸುಳಿ ಸುದ್ದದೆಲ್ಲ ಯಾವುದೂ ತಪ್ಪಿನ ಸುಳಿ ಇಲ್ಲ. ನಾನು ಸುಮಾರು ಎಲ್ಲವನ್ನು ಕೂಡ ಆಲ್ರೆಡಿ ಚೆಕ್ ಮಾಡಿದ್ದೀನಿ. ಚೆಕ್ ಮಾಡಿ ನಾನು ನಿರ್ಧಾರ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ನನ್ನ ಚಾನಲ್ನ ನೋಡ್ತಾ ಇರ್ತೀರಾ, ಆಲ್ಮೋಸ್ಟ್ ಅಲ್ಲೂ ಕೇಳ್ತೀರಾ ಲೋಕೇಶ್ ಅಣ್ಣ ಕರ ಹೆಂಗೆ ಅಂತ, ನೀವೇ ನನ್ನನ್ನು ಅಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ಗಿನ್ನ ಮುಂಚಿತವಾಗಿ ನನ್ನನ್ನು ಕೇಳ್ತೀರಾ. ಆಗ ಅಣ್ಣ, ನೀವು ನಿಮ್ಮೂರಲ್ಲಿ ಈ ದನ ಕರುಗಳನ್ನು ಕಟ್ತಾರಲ್ಲ, ಅದನ್ನು ನೋಡಿದಾಗ ನಿಮ್ಮ ಬೇರೆ ಪ್ರಭೇದಗಳಲ್ಲಿ ಇರ್ತಕ್ಕಂಥ ನಮ್ಮ ದೇಶೀಯ ತಳಿನ ದನ ಕಟ್ಟೋದಕ್ಕೂ ನಮ್ಮ ಹಳ್ಳಿಕಾರ ದನ ಕಟ್ಟೋದಕ್ಕೂ ಏನು ಅನಿಸುತ್ತೆ ನಿಮಗೆ?
ಹಳ್ಳಿಕಾರ ಚಲೋ ಅನಿಸುತ್ತೆ ಸರ್. ಅದು ನೋಡೋಕ್ಕೂ ಚಲೋ ಆಗತ್ತೆ, ಅದು ಜಾತಿನೂ ಚಲೋ ಇರ್ತದೆ.
ಆ ಥರ ಈಗ ಮುಂದಿನ ದಿನಗಳಲ್ಲಿ ಒಂದೊಂದು ಹಸುನ ಸಾಕಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ನಮಗೂ ಆಸೆ ಇದೆ ಸರ, ಸಾಕ್ತೀವಿ.
ಮುಂದಿನ ದಿನಗಳಲ್ಲಿ ಸಾಕ್ತೀರಾ ಗ್ಯಾರಂಟಿ?
ಸಾಕ್ತೀವಿ, ಗ್ಯಾರಂಟಿ ಇದೆ, ಪಕ್ಕಾ.
ನಾವು ನಂಬೋದಾ? ಅಂದರೆ ನೆಕ್ಸ್ಟ್ ನಾನು ಕೊಂಬ್ ಮಾಡೋಕೆ ಬಂದಾಗ ನಿಮ್ಮ ಮನೇಲಿ ಹಳ್ಳಿಕಾರ ದನ ಇರುತ್ತೆ, ನಮ್ಮ ನಾಟಿ ದನ hundred percent.
ಇರುತ್ತೆ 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 ಇರುತ್ತೆ. ಹಾಂ, ಅದ್ರ ಕರ ಇರುತ್ತೆ.
Okay, thank you ಅಣ್ಣ.
Thank you sir.
ನಿಮ್ಮ ಹೆಸರು?
Suresh Chumnu.
ಸುರೇಶ್ ಅಂತ.
ಹಾಂ ಹಾಂ ಇದೆ
ಅಣ್ಣ, ನಿಮ್ಮದು ಇದೇ ಗ್ರಾಮನೇ, ಜಗಳೂರು, ಎಲ್ಲ ಒಟ್ಟಿಗೆ ಇರೋರಲ್ವಾ ಅಣ್ಣ?
ಹಾಂ ಸರ್.
ಈಗ ಇದ್ರ ಜೊತೆಲಿ ಇನ್ನೊಂದು ಹಸು ಇದೆ, ಎತ್ತಿದೆ ಅಲ್ವಾ?
ಐತೆ ಸರ್.
ಇವಾಗ ಈ ಎತ್ತಿನ ಕೊಂಬು ಪೂರ್ತಿ ಯಾವ ಥರ ಇತ್ತು ಅಂತ ಫಸ್ಟ್ ವೀಡಿಯೋದಲ್ಲಿ, ಓಪನ್ ವೀಡಿಯೋದಲ್ಲೇ ಗೊತ್ತಾಗುತ್ತೆ ಹೆಂಗಾಗಿದೆ ಅಂತ.
ಹಾಂ ಸರ್, ಹೌದು.
ಆಮೇಲೆ ಜನ ನೋಡ್ತಾರೆ. ಏನು ಅನ್ನಿಸ್ತು ನಿಮ್ಗೆ ಈ ಥರ ಆದಾಗ?
ಇದು ಭಾಳ ಚಲೋ ಅನಿಸ್ತಾರೆ ನಮಗೀಗ.
ಓಕೆ
ಓಕೆ ಸರ್, ಇದು ಭಾಳ ಚಲೋ ಅನಿಸ್ತು ಮತ್ತು ಇದು ನಮ್ಗೆ ಆಕೈತಿಲ್ಲ ಅಂತಂದು ಭಾಳ ಡೌಟ್ ಇತ್ತು ಸರ್ ನಮಗೆ.
ಓಕೆ
ನೀವು ಬಂದು ಭಾಳ ಚಲೋ ಮಾಡಿದ್ರಿ ಸರ್ ಇದನ್ನ ಬಂದು ಮಾಡಿ.
ಓಕೆ ಇವಾಗ ಅದು ನಿಮಗೆ
ಯಾಕಂದ್ರೆ ಮೊನ್ನೆ ಒಬ್ರು ಬಂದಾಗ ಅವ್ರಿಗೆ ತೋರಿಸಿ ಸರ್ ಅವ್ರ ಮುಂದೆ, ಅವ್ರು ಇದು ಆಗಂಗಿಲ್ಲ ಅಂತಂದು ಹೇಳಿದ್ರು, ಇದು ಸರಿ ಆಗಂಗಿಲ್ಲ ಅಂತಂದು ಕೂಡ.
ಹಾಂ ಹಾಂ
ಅದಕ್ಕೆ ಬಂದು ನೀವು ಮತ್ತೆ ನೀವು ಬರ್ತೀರಿ ಅಂತಂದು ನಮ್ಮ ಅಣ್ಣಾರಿದ್ರಿಗೆ ನಮ್ದೊಂದು ಎತ್ತೈತಿ ಮಾಡಿಸೋದು ಒಂದಿಷ್ಟು ದಿನ ಇರಲಿ ಅಂತಂದು ಹೇಳಿದ್ರು ಅವರು.
ಹಾಂ
ಹಿಂಗಾಗಿ ಅವ್ರು ಬಂದು ಇನ್ನೊಂದು ವಾರ ತಡಿ, ಶನಿವಾರ ದಿನ ಬರ್ತಾರವ್ರು, ಬಂದು ಮಾಡ್ತಾರೆ ಅಂತಂದು ಹೇಳಿದ್ರು.
ಹಾಂ
ಬಂದು ಮಾಡಿದ್ರಿ ಸರ್, ಅದಕ್ಕಾಗಿ ಭಾಳ ಒಳ್ಳೇದಾಯ್ತು, ಖುಷಿ ಆಯ್ತು ಸರ್.
ಖುಷಿ ಆಯಿತು. ಓಕೆ, ಇವಾಗ ಇವೆರಡನ್ನೂ ಎತ್ತುಗಳನ್ನು ನೀವು ಏನಕ್ಕೆ ಸಾಕಾಟ ಮಾಡ್ತಾ ಇರೋದು?
ಕಮ್ತ ಸರ್, ಕಮ್ತಕ್ಕೆ ವ್ಯವಸಾಯ
ವ್ಯವಸಾಯ. ವ್ಯವಸಾಯ ಬಿಟ್ಟರೆ ಬೇರೆ ಏನೂ ಪರ್ಪಸ್ ಇಲ್ಲ.
ಇಲ್ಲ
ಸಣ್ಣ ಪುಟ್ಟ ಜಾತ್ರೆಗಳು, ಇಲ್ಲಿ ಲೋಕಲ್ ಜಾತ್ರೆಗಳು ಮಾಡ್ಕೊತೀರಾ, ಚಕ್ಕಡಿ ಗಾಡೀಲಿ ಓಡಾಡ್ತೀರಾ.
ಮಾಡ್ಕೊಂತೀವಿ ಮಾಡ್ಕೊಂತೀವಿ ಓಡಾಡ್ತೀವಿ.
ನಿಮಗೆ ಎಲ್ಲರಿಗೂ ಚಕ್ಕಡಿ ಗಾಡಿ ಇಲ್ಲ ಅಂದರೆ ಏನೋ ಒಂಥರ ಫೀಲ್ ಅಲ್ವಾ ಮನೆಗಳಲ್ಲಿ?
ಹಾಂ ಸರ್, ಚಕ್ಕಡಿ
ಏನು ಏನು ಅದು ಆ ಉದ್ದೇಶ ಏನು, ಆ ಒಂದು ಫೀಲ್ ಯಾಕೆ ನಿಮಗೆ ಈ ಥರ ಚಕ್ಕಡಿ ಗಾಡಿ ಇಲ್ಲ ಅಂದರೆ ಮನಸ್ಸಲ್ಲಿ ನೀವು ಒಂದು ಖುಷಿ ಇರಲ್ಲ, ಮನೆ ಮನೆಗೂ ಒಂದೊಂದು ಚಕ್ಕಡಿ ಗಾಡಿ ಇರುತ್ತೆ, ಹೇಗೆ ಅನಿಸುತ್ತೆ?
ಚ ಅದು ಭಾಳ ಒಳ್ಳೇದು ಅನಿಸ್ತೈತೆ ಸರ್, ಭಾಳ ಚಲೋ ಅನಿಸ್ತೈತಿ. ಚಕ್ಕಡಿ ಗಾಡಿಯಲ್ಲೇ ಜಾತ್ರೆ ಮಾಡೋದಂದ್ರೆ ಭಾಳ ಇಂಟ್ರೆಸ್ಟ್,
ಓಕೆ
ಒಂದು ಕ್ರೇಜ್ ಸರ್,
ಹೋಗಿ ಬರೋದು ಹೋಗೋದು.
ಓಕೆ ಹಾಂ
ನಮ್ಮೂರಲ್ಲೇ ಇದೊಂದು ಕ್ರೇಜ್, ಚಕಡಿದ ಚಕಡಿ ಗಾಡಿಯಲ್ಲಿ ಜಾತ್ರೆ ಮಾಡೋದು.
ಓಕೆ
ಆ ಕ್ರೇಜ್ ಸಂಬಂಧ ಅಷ್ಟೇ. ಒಂದು ನಮ್ಮಲ್ಲೆಲ್ಲ ಈ ಯುವ ಯುವಕರು ಇದ್ದ ಇದ್ದಿದ್ದೇವಲ್ಲ, ಇಲ್ಲಿ ಕಮ್ತ ಮಾಡ್ಬೇಕು ಇದು ಮಾಡ್ಬೇಕಂದಾಗ, ಕೃಷಿ ಮಾಡ್ಬೇಕಂದಾಗ ಈಗ ಹಂಗ ಡೈಲಿ ಕೃಷಿ ಮಾಡೋದೇ ಇದ್ದೇ ಇರುತ್ತೆ.
ಹಾಂ ಹಾಂ
ಒಂದು ಏನೋ ಒಂದು ಒಂದೊಂದು ದಿನ ಖುಷಿ ಪಡುವಂಥದ್ದು ಎನ್ಕ ಎನ್ಕರೇಜ್ ಎನ್ಕರೇಜ್ಗೋಸ್ಕರ ಒಂದೊಂದು ಜಾತ್ರೆ ಜಾತ್ರೆಗಳು ಬರ್ತಾವಲ್ಲ ಸರ, ಆ ಜಾತ್ರೆಗಳನ್ನ ಮಾಡಿದ್ರೆ ಒಂದೇನೋ ಖುಷಿ ಬರುತ್ತೆ.
ಹಾಂ ಹಾಂ ಓಕೆ ಹ್ಞೂ
ಎನ್ಕರೇಜ್ ಕ್ರೇಜ್ ಕ್ರೇಜಿನ ಸಂಬಂಧ ಮಾಡೋದು ಮಾಡೋದು ಸರ್ ಅಷ್ಟೇ.
ಕ್ರೇಜಿನ ಸಂಬಂಧ ನೀವು ಜಾತ್ರೆ ಮಾಡ್ತೀರಾ. ಬಟ್ ಆದ್ರೂ ಹಳೆ ಕಾಲದ ಪದ್ಧತಿ ಥರ ಈಗಲೂ ಕೂಡ ಚಕ್ಕಡಿ ಗಾಡಿಗಳನ್ನ ಇಟ್ಕೊಂಡು ಅದರಲ್ಲೇ ಓಡಾಡಿಕೊಂಡು ಅದರಲ್ಲೇ ಹುಲ್ಲುಗಳನ್ನು ತಗೊಬಂದು ಇಷ್ಟೆಲ್ಲ ಮಾಡ್ತೀರಲ್ಲ, ಆವಾಗ ಎಲ್ಲೋ ಒಂದು ಕಡೆ ಅಯ್ಯೋ ಇದೆಲ್ಲ ಬೇಡ ಬಿಡು, ಯಾವ್ದಾರು ಒಂದು ಗಾಡಿ ತಗೊಳ್ಳೋಣ, ಪೆಟ್ರೋಲ್ ವೇರಿಯಂಟೋ ಅಥವಾ ಡೀಸೆಲ್ ವೇರಿಯಂಟೋ ಅಂತ ಅನ್ಸಲ್ವಾ?
ಅದು ಚಾನ್ಸೇ ಇಲ್ಲ ಸರ್. ಎಂಥ ಗಾಡಿ ಒಳಗೆ ಹತ್ತಿದ್ರು ನಮ್ಮಂಥ ಚಕಡಿ ಗಾಡಿ ಒಳಗೆ ಹತ್ತಿದಂಥ ಮಜಾ ಸಿಗೋದಿಲ್ಲ ಸರ್. ಇದ್ರ ಒಳಗಿನ ಖುಷಿನ ಬೇರೆ, ಅದ್ರಾನ ಖುಷಿನ ಬೇರೆ.
ಒಟ್ಟಿನಲ್ಲಿ ಗಾಡೀಲಿ ಹೋಗೋ ಖುಷಿನೇ ಬೇರೆ ಆ ಥರ.
ಹಾಂ, ನಾವು ಎಂಥ B M W ಕಾರ್ ಒಳಗೆ ಕುಂತ್ರು ಇದ್ರೊಳಗೆ ಹೋದಂಥ ಖುಷಿ ಸಿಗೋದಿಲ್ಲ ಸರ್.
ಅಂದರೆ ಇಲ್ಲಿನ
ಇದ್ರ ಇದ್ರದ್ದೇ ಒಂದು ಕ್ರೇಜ್ ಬೇರೆ, ಅದ್ರದ್ದೇ ಕ್ರೇಜ್ ಬೇರೆ ಸರ್.
ಆ ಥರ ಅಂದರೆ ಈ ನಮ್ಮ ರೈತರಿಗೆ ಇದೇ ಒಂದು ಅಂಬಾರಿ ಆ ಥರ.
ಅಂಬಾರಿ. ಹಾಂ ಸರ್.
ಓಕೆ, ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವರ ಒಂದು ಟೀಮ್ ಹೇಗಿದೆ ಅಂತ. ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ, ನಾನು ಬೆಳಗ್ಗೆ ಮುಂಜಾನೆ ನಾಲ್ಕು ನಾಲ್ಕು ಕಾಲಿಗೆ ಬಂದಾಗ ಅಲ್ಲಿ ಇಳಿದು ಅಲ್ಲಿಂದ ಫೋನ್ ಮಾಡಿದೆ, ವಸಂತ್ ಗೌಡ ಅವರು ಬಂದು ನನ್ನನ್ನು ಪಿಕಪ್ ಮಾಡಿದ್ರು. ಪಿಕಪ್ ಮಾಡಿ ಊರಿಗೆ ಕರ್ಕೊಂಬಂದರು. ಅಣ್ಣ ನಿಮಗೊಂದು ವಿಚಾರ ತೋರಿಸ್ತೀನಿ ಬರ್ರಿ ಅಂದರು. ಏನು ರೀ ವಿಚಾರ ಅಂಥದ್ದು ಅಂದರೆ, ಸೀದಾ ಕರ್ಕೊಂಬಂದು ಈ ಗ್ರೌಂಡಲ್ಲಿ ಬಿಟ್ಟರು. ಅಷ್ಟೊತ್ತಿಗೆ ಆಲ್ರೆಡಿ ಒಂದು ಹದಿನೈದರಿಂದ ಹದಿನಾರು ಟೀಮು ಇಡೀ ನೈಟ್ ಪೂರ್ತಿ ಕಬಡ್ಡಿ ಆಡಿದರು. ಆ ವಿಡಿಯೋಸು ಕೂಡ ನಾನು ಹಾಕ್ತೀನಿ. ನಮ್ಮ ರೈತರ ಮಕ್ಕಳು ಕಬಡ್ಡಿ ಹೆಂಗೆ ಆಡ್ತಾರೆ, ರೈತರ ಮಕ್ಕಳು ಯಾತಕ್ಕಷ್ಟು ಆ್ಯಕ್ಟಿವ್ ಆಗಿರ್ತಾರೆ, ಇವತ್ತು ಎಲ್ಲೇ ಹೋದ್ರೂ ಒಂದು ಗೋಲ್ಡ್ ಮೆಡ್ಲನ್ನು ಯಾಕೆ ಒಂದು ನಮ್ಮ ದೇಶಕ್ಕೆ ಬರ್ತಿದೆ ಅಂದರೆ ನಮ್ಮ ಹಳ್ಳಿ ಮಕ್ಕಳಿಂದ. ನಿಜವಾಗ್ಲೂ ಇದನ್ನು ನೋಡಿದಾಗ ನಮಗೆ ತುಂಬ ಒಂದು ಖುಷಿ ಅನ್ನಿಸ್ತು. ನೋಡಿ, ಅಷ್ಟು ರಾತ್ರಿ ಒಳಗಡೆನೂ ಕೂಡ ಇಷ್ಟು ಜನ ಈ ಎತ್ತುಗಳಿಗೋಸ್ಕರ ಒಂದು ಹೇಗೆ ಅವರು ಪ್ರೀತಿನ ಹಂಚ್ಕೊಂಡಿದ್ದಾರೆ ಅಂತಂದರೆ ಇಷ್ಟು ಜನನೂ ಕೂಡ ನಮ್ಮ ದನಗಳಿಗೋಸ್ಕರ ಸಪೋರ್ಟು. ಅವರು ಮಾಲೀಕರಿಗೂ ಕೂಡ ಅಷ್ಟೇ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಣ್ಣ ನಾನು ಕೊಂಬಾಡೋದು ತುಂಬ ಇಂಪಾರ್ಟೆಂಟ್ ಅಲ್ಲ, ನನ್ನ ಬೆನ್ನಿಂದಗಡೆ ಇರ್ತಕ್ಕಂಥ ಮುಖಗಳು ತುಂಬಾ ಇರುತ್ತೆ ಅಂತ. ಇವತ್ತು ಇಷ್ಟು ಜನನೂ ಕೂಡ ಇವತ್ತು ಆ ಎತ್ತುಗಳಿಗೆ ಕೊಂಬಾಡಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಒಂದು ಬಂದು ಸಪೋರ್ಟ್ ಮಾಡಿ ಪ್ರತಿಯೊಂದನ್ನು ನನಗೆ ಹೆಲ್ಪಾಗಿ ನಿಂತು ಇವತ್ತು ಚೆನ್ನಾಗಾಗಿವೆ ಅಂತಂದರೆ ಅದಕ್ಕೆ ಎಲ್ಲದಕ್ಕೂ ಮೂಲ ಕಾರಣನೇ ನೋಡಿ ಇವರು. ತುಂಬ ಒಂದು ಖುಷಿಯಾಗುತ್ತೆ. ಇದೇ ಥರ ಎಲ್ಲ ಊರುಗಳಲ್ಲೂ ಅಷ್ಟೇ, ಯಾರೇ ಆಗಲಿ ನಮ್ಮ ರೈತರು ದನ ಸಾಕ್ತಿದ್ದಾರೆ ಅಂದರೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಲು ಲಾಂಚ್ ಆಗಿ ಒಂದೂವರೆ ವರ್ಷ ಆಗಿದೆ. ನನ್ನ ಮೊದಲ ಜರ್ನಿಗೆ ಇದೇ ಊರವರೇ ಕಾರಣ. ಯಾಕೆ ಅಂದರೆ ನಾನು ಮಾಡಿದಂಥ ಫಸ್ಟ್ ಇಂಟ್ರೊಡಕ್ಷನ್ ವೀಡಿಯೋನ ಇಲ್ಲಿದೇ ಊರವರೇ ವಾಚ್ ಮಾಡಿ ಇಲ್ಲಿಂದ ನನಗೆ ಫೋನ್ ಮಾಡಿ, ಅಣ್ಣ ಈ ಥರ ಹಿಂಗೆ ಬರ್ತಾ ಇದ್ದೀವಿ, ನನಗೆ ಕರುಗಳು ಕೊಡಿಸ್ತೀರಾ ಅಂತ ಕೇಳಿದಾಗ ನನಗೆ ಯಾರೋ ಯಾಮಾರಿಸ್ತಿದ್ದಾರೆ ಅಂತ ಅನ್ನಿಸ್ತಿತ್ತು. ಬಟ್ ಇವರೆಲ್ಲರೂ ಬಂದು ನನಗೆ ಅವತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಮೀ ನನ್ನನ್ನು ಭೇಟಿಯಾದಾಗ ನನಗೆ ತುಂಬ ಒಂದು ಖುಷಿ ಅನಿಸಿದ್ದೇನೆಂದರೆ, ಪರವಾಗಿಲ್ಲ, ನಾವು ರೈತರಿಗೆ ಒಳ್ಳೇದು ಮಾಡ್ತೀವಿ ಅಂತ ಮುಂದೆ ಹೋದರೆ ನಮಗೆ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡಿದ್ದು ಈ ಊರವರಿಂದ. ಯಾಕೆಂದರೆ ಇದೇ ಬಸವರಾಜಣ್ಣ, ವಸಂತ್ ಗೌಡ, ಇನ್ನೂ ಒಂದು ಐದಾರು ಮಂದಿ ಇಲ್ಲಿಂದ ಬಂದು ಕರುಗಳನ್ನು ತೊಗೊಂಬಂದರು ಎಲ್ಲಿಗೆ, ನಮ್ಮ ರಾಮನಗರಕ್ಕೆ. ಆವಾಗ ನನಗೆ ತುಂಬ ಒಂದು ಖುಷಿ ಆಯಿತು. ಇವತ್ತಿನ ದಿನಗಳಲ್ಲಿ ಯಾರು ಕೂಡ ರೈತರಿಗೆ ಸಪೋರ್ಟ್ ಮಾಡೋಕ್ಕೆ ಬಾಯಲ್ಲಿ ಹೇಳ್ತಾರೆ, ಇಲ್ಲಿಂದ ಯಾರೂ ತೋರಿಸ್ಕೊಳ್ಳಲ್ಲ. ನಾವು ಅಂದ್ಕೊಂಡಿದ್ದೇನೆಂದರೆ ನಮ್ಮ ರೈತರಿಗೆ ಒಳ್ಳೇದಾಗಬೇಕು, ರೈತರ ಮನೆಯಿಂದ ರೈತರ ಮನೆಗೆ ದನ ಮುಟ್ಟಬೇಕು ಅಂತ. ದಯವಿಟ್ಟು ಇವತ್ತು ಅದರ ಕೆಲಸವನ್ನು ಮಾಡ್ತಾಯಿದ್ದೀವಿ. ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಇಲ್ಲಿಗೆ ಬಂದು ನಾವು ಕೊಡಿಸಿರ್ತಕ್ಕಂಥ ಕರುಗಳು ದನಗಳಿಗೆ ಇವತ್ತು ಕೊಂಬಾಡಿ ಇವತ್ತು ಇಷ್ಟೊತ್ತಿನವರೆಗೂ ಇದ್ದು ಇದು ಮಾಡ್ತಾಯಿದ್ದೀವಿ. ಹಾಗಾಗಿ ಇಲ್ಲಿರೋವಂಥ ಜನಕ್ಕೆ ನಾನು ಹೇಳ್ಬೇಕಾಗಿರೋದು ತುಂಬ thanks ಅಂತ ಹೇಳ್ಬೇಕು. ಯಾಕೆಂದರೆ ಇಷ್ಟು ಒಂದು ಸಪೋರ್ಟಿವಾಗಿ ನಿಂತ್ಕೊಂಡು ಪ್ರತಿಯೊಬ್ಬ ರೈತರಿಗೂ ದನಿನರ್ಗೆ ಎಲ್ಲರೂ ಕೂಡ ಹುಡುಗರು ತವಿಂದ ಹಿಡ್ದು ದೊಡ್ಡವ್ರವರೆಗೂ ಯಾರೂ ಯಾವ ಊರಲ್ಲೂ ಸಪೋರ್ಟ್ ಮಾಡಲ್ಲ. ಅಷ್ಟು ಈಸಿಯಾಗಿ ಏನೋ ಮಾಡ್ತಾರೆ ಅಂದರೆ ಮಾಡ್ಕೊಳ್ಳಿ ಬಿಡುಗರು ಅಂತಾರೆ. ಆದರೆ ಒಂದು ತುಂಬ ಖುಷಿ ಆಗ್ತಿದೆ ಇವತ್ತು ಇಷ್ಟು ಜನ, ಇಷ್ಟೊಂದು ದನಗಳು, ಅದರಲ್ಲೂ ನಮ್ಮ ಹಳ್ಳಿಕಾರ್ ದನಗಳು ಅಲ್ಲಿಂದ ಮೈಸೂರು ಭಾಗದಿಂದ ಬಂದು ಇವತ್ತಿಲ್ಲಿ ಹುಬ್ಳಿ ಧಾರವಾಡದಲ್ಲಿ ನಿಂತೀವಿ ಅಂತಂದರೆ ತುಂಬ ಒಂದು ಖುಷಿ ಆಗುತ್ತೆ. ಅದೇ ರೀತಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಮೊದಲನೇದು ಏನು, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನನ್ನ ಈ ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೋಡ್ತಾ ಇದ್ದೀರೋ, ಕೆಲವರು ನಂಬರ್ ಕೇಳ್ತೀರಾ. ನಾನು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನ ಜಾಸ್ತಿ ಯೂಸ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಈ ಅದೇ ಯೂಟ್ಯೂಬಲ್ಲಾದರೆ ನಾನು ವಿಚಾರವನ್ನು ಹೇಳ್ತೀನಿ. ಯಾರಿಗೇ ವಿಡಿಯೋ ಅಪ್ಲೋಡ್ ಆಗಿ ಸಿಗಲಿಲ್ಲ ಅಂದಾಗ, ಅದರಲ್ಲಿ ಮಾಹಿತಿ ಸಿಗಲಿಲ್ಲ ಅಂದಾಗ ಡೈರೆಕ್ಟಾಗಿ Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾಡಿಬಿಟ್ಟು ನೀವು ಬೆಲ್ಲೈಕಾನ್ ಹೊಡೆದು ನಿಮಗೆ ಯಾವಾಗ ಬೇಕಾವಾಗ ವೀಡಿಯೋಸು ಸಿಗ್ತದೆ. ದಯವಿಟ್ಟು ಅದರಲ್ಲೇ ನೋಡಿ. ಕೆಲವು ಟೈಮಲ್ಲಿ ನಾನು ರೀಪ್ಲೈ ಕೊಡೋಕ್ಕಾಗಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕೆಲವರು ಅದಕ್ಕೆ ಕೆಟ್ಟ ಕಮೆಂಟ್ ಹಾಕಿದ್ರು ರಿಪ್ಲೈ ಕೊಡೋಕ್ಕಾಗಿಲ್ಲ ಅಂತ. ಬಟ್ ನಾನಿರೋಂಥ ಪರಿಸ್ಥಿತಿಯಲ್ಲಿ ಕೆಲ್ಸಕ್ಕೆ ಹೋಗ್ಕೊಂಡು ಇದೆಲ್ಲ ಕೆಲಸ ಮಾಡಿಕೊಂಡು ಮೊಬೈಲಲ್ಲೇ ಒಂದು ವಿಡಿಯೋ ಮಾಡಿಕೊಂಡು ಎಡಿಟ್ ಮಾಡಿ ಇಷ್ಟೆಲ್ಲ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಆದರೂ ಕೂಡ ರೈತರಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಯಾವುದೇ ಊರಾಗಿರಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಮನೆಯ ರೈತರುಗಳಿಗೆ ದಯವಿಟ್ಟು ಹೆಲ್ಪ್ ಮಾಡಿ, ತುಂಬ ಒಂದು ಖುಷಿ ಆಗುತ್ತೆ. ಸರಿನಾ? ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನನ್ನ ಪ್ರೀತಿಯ ಈ ಊರು ಜಗಳೂರಿನ ಜನಗಳಿಗೆ ತುಂಬ ಕೃತಜ್ಞತೆ ಸಲ್ಲಿಸ್ತೀನಿ. ತುಂಬ thank you Basavaraj ಅಣ್ಣ. ಅಣ್ಣ, ಆಮೇಲೆ ನಮ್ಮ ಹುಡುಗರು ಕಬಡ್ಡಿ ಆಡಿದ್ದಾರೆ, ಅದನ್ನು ಕೂಡ ವಿಡಿಯೋ ಶೂಟ್ ಮಾಡಿದ್ದೀನಿ. ದಯವಿಟ್ಟು ಅದನ್ನು ಎಲ್ಲರೂ ನೋಡಬೇಕು, ಹುಡುಗರಿಗೆ ಎನ್ಕರೇಜ್ ಮಾಡಬೇಕು. ಅದರಲ್ಲೂ ಇವತ್ತಿನ ಹಳ್ಳಿ ಮಕ್ಕಳು ತುಂಬ ಒಂದು ಖುಷಿ ಆಗ್ತಿದೆ ಕಬಡ್ಡಿ ಆಡೋದು ಪ್ರತಿಯೊಂದನ್ನು. ಯಾಕೆಂದರೆ ಎಲ್ಲರೂ ಬರೀ ಸಿಟಿಲಿರೋರೇ ಆಡಲ್ಲ, ಹಳ್ಳಿ ಮಕ್ಕಳು ಹೆಂಗೆ ಕಬಡ್ಡಿ ಆಡ್ತಾರೆ ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ಫಸ್ಟ್ ಶಾರ್ಟು ಅವ್ರದ್ದೇ ಕೊಡ್ತೀನಿ. ಯಾಕೆಂದರೆ ಆ ಥರ ಆಡಿದ್ದಾರೆ ಕಬಡ್ಡಿನ. ಆಲ್ಮೋಸ್ಟ್ ಅಲ್ಲಿ ಸುಮಾರು ಒಂದು ಐದಾರು ಟೀಮ್ದು ವಿಡಿಯೋ ಮಾಡಿದ್ದೀನಿ, ಎಲ್ಲವನ್ನು ಕೂಡ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ ಖುಷಿ ಪಡಿ. ಓಕೆ ಅಣ್ಣ, thank you. ಇಷ್ಟೊತ್ತವರೆಗೂ ಎಲ್ಲರೂ ಇದ್ರಿ, thanks ಪುಟ ಅಣ್ಣ. ನೀವು ಇವರು ನೋಡಿ, ಇವರು ನಮ್ಮ ರಾಮನಗರ ಬನಿಕುಪ್ಪೆಯಲ್ಲಿದ್ದವರು, ಮೂರು ವರ್ಷ ಇದ್ರಂತೆ, ಇವತ್ತು ಬಂದು ಹೇಳಿದ್ರು ಅಣ್ಣ ನಿಮ್ಮೂರಲ್ಲಿ ನಾನು ಮೂರು ವರ್ಷ ಇದ್ದೆ ಅಂತ ದನ ಮೇಯಿಸ್ಕೊಂಡು. ತುಂಬ ಒಂದು ಖುಷಿ ಆಗ್ತಿದೆ. ಇವರು ನೋಡ್ರಿ, ಇವ್ರು ಸಾಹುಕಾರ ಮಂದಿ ಅಂದ್ರಿ, ಜಗ್ ಜಗಳೂರು ಸಾಹುಕಾರರು ನೋಡಿ ಹೆಂಗಿದ್ದಾರೆ. ಯಾರು ಸಾಹುಕಾರ ಅಂತಾರೇನ ಇದು. ಓಕೆ ಅಣ್ಣ, thank you ಅಣ್ಣ, thank you very much ಅಣ್ಣ. ತುಂಬ ಒಂದು ಖುಷಿ ಆಗುತ್ತೆ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ರಿ ಅಪ್ಪ, ದಯವಿಟ್ಟು ಚೆನ್ನಾಗಿ ಕಬಡ್ಡಿ ಆಡ್ರ, ಸರಿನಾ? ಹುಡುಗರು ನನ್ನ ಕಡೆಯಿಂದ ಏನು ಬೇಕಾದ್ರೂ ಸಪೋರ್ಟ್ ಕೇಳ್ರಪ್ಪ, ದಯವಿಟ್ಟು ಕೊಡ್ತೀನಿ, ಸರಿನಾ? ಯಜಮಾನ್ರೆ ಹ್ಞೂ ಬರ್ತೀನಿ, ಸಾವುಕಾರ್ರೆ ಬರೋದಾ? ಓಕೆ, ಜೈ Jagalur. Okay, thank you.
Jai Hallikar.
Okay.
Jai Hariyappa.